Hello friends, welcome to my channel. ಇವತ್ತು ನಾನು ಜಿಯೋ ಮಾರ್ಟಿಂದ ಏನೇನು ತರಿಸಿದ್ದೀನಿ ಅಂತ ತೋರಿಸ್ತೀನಿ. ಅದರಲ್ಲಿ ಯಾವಾಗಲೂ ಆಫರ್ಸ್ ಇರುತ್ತೆ, ಮತ್ತು ನಾವು ಹೋಗಿ ತೊಗೊಂಡು ಬರಬೇಕಂದ್ರೆ ಗಾಡಿಯಲ್ಲಿ ಹೋಗಿ ತೊಗೊಂಬರ್ಬೇಕು. ತುಂಬ ಐಟಮ್ಸ್ ತೊಗೋಬೇಕಾದ್ರೆ ನಾನು ಏನು ಮಾಡ್ತೀನಿ, ಈ ಥರ ಬುಕ್ ಮಾಡ್ತೀನಿ, ಅವರೇ ಮನೆಗೆ ಡೆಲಿವ್ರಿ ಕೊಟ್ಬಿಟ್ಟು ಹೋಗ್ತಾರೆ. ಏನೇನು ತರಿಸಿದ್ದೀನಿ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ಅಥವಾ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನನ್ನು ಎನ್ಕರೇಜ್ ಮಾಡಿ. ಎಲ್ಲ ಡ್ರೈ ಫ್ರೂಟ್ಸು ಎಲ್ಲ ಆಗೋಗ್ಬಿಟ್ಟಿತ್ತು, ಅದಕ್ಕೆ ಇದು ನೋಡಿ, ಇದು ಬಾದಾಮಿ four ninety nine half K ಜಿಗೆ. ಇದು ಒಂದೊಂದು ಹನ್ನೊಂದು ರೂಪಾಯಿ, ಹೊರಗಡೆ ತಗೊಂಡ್ರೆ ಹದಿನೈದು ಹದಿನಾರು ರೂಪಾಯಿ ಇದೆ. ಎರಡು ತರಿಸಿದ್ದೀನಿ. ಮತ್ತು ಇದು ಡಿಶ್ ವಾಶು ಎರಡಕ್ಕೆ, ಅಂದರೆ ಇದು ಒಂದೊಂದು ಬಂದು ಸೆವೆನ್ ಫಿಫ್ಟಿ ಎಮ್ ಎಲ್ ಇದೆ, ಒನ್ ಫಿಫ್ಟಿ ರುಪೀಸು ಎರಡಕ್ಕೂ ಸೇರಿಸಿ. ಇದು ನೋಡಿ ಪೈನಾಪಲ್ಲು ಇಪ್ಪತ್ತು ರೂಪಾಯಿ. ಅದೇ ಅಂದ್ಕೊಂಡಿದ್ದೆ ಈ ಪೈನಾಪಲ್ ಅಷ್ಟು ಕಮ್ಮಿ ರೇಟಾ ಅಂತ ಅಂದ್ಕೊಂಡೆ, ನೋಡಿದ್ರೆ ಇಷ್ಟು ಚಿಕ್ಕದಿದೆ, ತುಂಬಾ ಚಿಕ್ಕದಿದೆ ನೋಡಿ. ನನ್ನ ಕೈಯಲ್ಲಿ ನನ್ನ ಈ ಅಂಗೈಗಿಂತ ಅಂಗೈಯಲ್ಲಿ ಮುಕ್ಕಾಲು ಭಾಗ ಬರುತ್ತೆ ಅಷ್ಟೇ. ಒಂದು ಬಿಸ್ಕೆಟ್ ಪ್ಯಾಕ್ ಇದು ಟೀ ಟೈಮ್ ಅಂತ, ಇದು ಹತ್ತು ರೂಪಾಯಿ ಇರೋದು ಒಂಬತ್ತು ರೂಪಾಯಿ ಕೊಟ್ಟಿದ್ದಾರೆ. ಇದು ಮಸ್ಕಾ ಜಸ್ಕಾ ಬಿಸ್ಕೆಟು. ಮತ್ತು ಇದು ಡೇಟ್ಸು ಹಾಫ್ ಕೆ ಜಿ. ಇನ್ನು ನಾನು ತುಂಬ ಆರ್ಡ್ರ್ ಮಾಡಿದ್ದೀನಿ. ಅದು ಬಂದುಬಿಟ್ಟು ಏನು ಅಂತಂದರೆ ಈ ಪಿಸ್ತಾ ಇದೆಯಲ್ವ, ಅದು ಕೂಡ ಆರ್ಡ್ರ್ ಮಾಡಿದ್ದೀನಿ, ಅದು ಬರಬೇಕು. ಅದು ತುಂಬ ದಿನ ಆಗುತ್ತೆ, ಅದಕ್ಕೆ ಇದನ್ನು ತೋರಿಸ್ಬಿಡೋಣ ಅಂತ ನಾನು ಮಾಡಿದೆ. ಈಗ ನಾನು ಈ ಅನ್ನ ಮಾಡಬೇಕು, ಇನ್ನೂ ಮಾಡಿಲ್ಲ. ಆಲ್ರೆಡಿ ಹನ್ನೆರಡು ಗಂಟೆ ಆಗ್ತಾಯಿದೆ. ಇದು ಒಂದು ಕಾರ್ನ ಬೇಯಿಸ್ತೀನಿ ಅನ್ನಕ್ಕಿಡುವಾಗ, ಆವಾಗ ಕಾರ್ನು ತಿಂದಂಗಾಗುತ್ತೆ, ಒಂಥರ ತರಕಾರಿ ತಿಂದಂಗಾಗುತ್ತೆ ಸಾಂಬಾರು ಜೊತೆ ಎಲ್ಲನೂ. ಯಾವಾಗಲೂ ಅಷ್ಟೇ ಕಾರ್ನ್ ತಂದಾಗ ನಾನು ಯಾವಾಗ ಯಾವಾಗ ಚಾನ್ಸ್ ಸಿಗುತ್ತೋ ಅದನ್ನೆಲ್ಲ ಯೂಸ್ ಮಾಡ್ತೀನಿ, so that it is good for health ಅಂತ. ಹೇಗೆ ಅನ್ನಿಸ್ತು ಫ್ರೆಂಡ್ಸ್ ಈ ವಿಡಿಯೋ? ನೀವು ಇದೇ ಥರ ಯಾವ ವೆಬ್ಸೈಟಿಂದ ಆರ್ಡ್ರ್ ಮಾಡ್ತೀರಾ ಅಂತ ಖಂಡಿತ ತಿಳಿಸಿ. ಬಾಯ್, ಮತ್ತೆ ಭೇಟಿ ಮಾಡೋಣ ಮುಂದಿನ ವಿಡಿಯೋದಲ್ಲಿ.